ಹಾಯ್ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. ನಾನಿವತ್ತಿದ್ದೀನಿ ನಮ್ಮ ಅಜ್ಜಿ ಮನೆಯಲ್ಲಿ. ಸೊ ಅವರು ಮಟನ್ ಸಾಂಬಾರು ಪುಡಿ ಮತ್ತು ಬೇಳೆ ಸಾಂಬಾರು ಪುಡಿನ ಮಾಡ್ತಾಯಿದ್ರು. ಸೊ that ಹಾಗೆ ನನ್ನ ತಲೆಯಲ್ಲಿ ಓಕೆ ಆ ವಿಡಿಯೋನ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅನ್ನೋ ಐಡಿಯಾ ಬಂತು. ಸೊ that ಏನೇನು ಇಂಗ್ರೀಡಿಯೆಂಟ್ಸ್ ಎಷ್ಟೆಷ್ಟು ಹಾಕಬೇಕು, ಏನೇನು ಹಾಕಬೇಕು ಅದೆಲ್ಲವನ್ನು ನಾನು ಇವತ್ತಿನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸೊ that ಯಾರಿಗೆಲ್ಲ ಹೊಸದಾಗಿ ಮಟನ್ ಸಾಂಬಾರು ಪೌಡರ್ ಆಗಲಿ ಅಥವಾ ಬೇಳೆ ಸಾಂಬಾರು ಪೌಡರ್ ಆಗಲಿ ಏನೇನು ಹಾಕಬೇಕು, ಎಷ್ಟೆಷ್ಟು ಹಾಕಬೇಕು ಅಂತ ಗೊತ್ತಿಲ್ಲದೆ ಇರೋರಿಗೆ ನನ್ನ ಇವತ್ತಿನ ಈ ವಿಡಿಯೋ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡು ಬನ್ನಿ ನಾನು ಡೀಟೇಲ್ಸ್ನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ಸಾಂಬಾರು ಪುಡಿ ಮಾಡೋದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನೆಲ್ಲ ಈ ಲಿಸ್ಟಲ್ಲಿ ನಾನು ಹಾಕಿದ್ದೀನಿ ಫ್ರೆಂಡ್ಸ್. ಇದರಂತೆ ನೀವು ಮಾಡಿದ್ರೆ ಬೇಳೆ ಸಾಂಬಾರು ಪುಡಿ ಸೂಪರಾಗಿರುತ್ತೆ.
ಧನಿಯಾ 2 kg.
And ಇವಾಗ ಮೊದಲಿಗೆ ಧನಿಯಾನ ನಾವು ಹುರ್ಕೊತಾ ಇದ್ದೀವಿ. ಅದಾದಮೇಲೆ ಮೆಣಸಿನ್ಕಾಯಿ. ನಾವು ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀವಿ ಪ್ರತಿಯೊಂದನ್ನು ಸಹ ಒಂದು ಹದವಾಗಿ, ಅದು ಹೇಗೆ ಅಂದರೆ ತೀರಾ ಅದು ಬ್ಲ್ಯಾಕಿಶು ಆಗಬಾರ್ದು, ಹಸಿನೂ ಇರಬಾರ್ದು. ಆ ಒಂದು ಹದ ಅಂತಾರೆ ಗೊತ್ತಾ, ಹದವಾಗಿ ನಾವು ಹುರಿಬೇಕು. ಯಾಕೆ ಅಂದರೆ ತೀರಾ ಮೆಣಸಿನ್ಕಾಯೆಲ್ಲ ಸೀದೋಗ್ಬಿಟ್ರು, ಏನೇ ಇಂಗ್ರೀಡಿಯೆಂಟ್ಸ್ ಸೀದೋಗ್ಬಿಟ್ರು ಖಾರದ ಪುಡಿ ಟೇಸ್ಟೇ ಚೇಂಜ್ ಆಗಿಬಿಡುತ್ತೆ. ಸೊ that ಏನಂತಂದರೆ ಒಂದು ನಿಧಾನವಾಗಿ ಪೇಷನ್ಸಿಂದ ಮಾಡಬೇಕು ಈ ಕೆಲಸನ ಫ್ರೆಂಡ್ಸ್. ನಾವು ಬೇರೆ ಟೆನ್ಷನ್ ಇಟ್ಕೊಂಡು ಗಮನ ಎಲ್ಲೋ ಇಟ್ಕೊಂಡು ಮಾಡ್ತೀವಿ ಅಂದರೆ ಹಾಳಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ನಾವು ಏನೊಂದನ್ನೇ ಆಗಲಿ ಒಂದು ಕಾಳುಗಳಿಂದ ಹಿಡಿದು ಅರ್ಶಿಣದ ಕೊಂಬುವರೆಗೂ ನಾವು ಪ್ರತಿಯೊಂದು ಇಂಗ್ರೀಡಿಯೆಂಟ್ಸು ನಾವು ಹುರಿಲೇಬೇಕು.
ಏ ಅದ ಗುದ್ಬಿಟ್ಟು ಹಾಕ್ಬಿಡಿ ಅದಕ್ಕೆ.
ಇದ್ರ ಪ್ರೋಸೆಸ್ ತುಂಬಾ ಲಾಂಗ್ ಇರುತ್ತೆ, ಪೇಷನ್ಸ್ ಕೂಡ ಅಷ್ಟೇ ಬೇಕು. ಸೊ that ನೀವು ಯಾರೇ ಖಾರದ ಪುಡಿ ಮಾಡುವಾಗ್ಲೂ ಒಂದು ಹದವಾಗಿ ಹುರಿದ್ರೆ ಆ ಸಾಂಬಾರು ಪುಡಿ ಯಾವುದೇ ಕಾರಣಕ್ಕೂ ಕೆಡೋದಕ್ಕೆ ಚಾನ್ಸ್ ಇಲ್ಲ. ಸೊ that ನಾನು ತೋರಿಸಿರೋ ಥರ ಎಲ್ಲ ಕಾಳುಗಳು ಇಂಗ್ರೀಡಿಯೆಂಟ್ಸ್ನು ನಾವಿವಾಗ ಒಂದೊಂದಾಗೆ ಸಪ್ರೇಟ್ ಸಪ್ರೇಟಾಗಿ ಹುರ್ಕೊಳ್ತಾ ಇದ್ದೀವಿ.
ಕೊಡು ಕೊಡು, ಈಗ ಪಾತ್ರೆ ಬಿಸಿ ಇರುತ್ತಲ್ಲ, ಗುದ್ಬಿಟ್ಟು ಹಾಕ್ತೀನಿ ಒಣಗಿರ್ತದ.
ನೋಡ್ತಾ ಇದ್ದೀರಲ್ಲ, ಹೆಸರು ಕಾಳಾಗಿರ್ಬೋದು, ಬೇಳೆ ಆಗಿರ್ಬೋದು, ಉದ್ದಿನ ಕಾಳಾಗಿರ್ಬೋದು, ಹೀಗೆ ಪ್ರತಿಯೊಂದು ಸಹ ಹುರ್ಕೊಂಡು ಮಾಡ್ತಾಯಿದ್ದೀವಿ. ಆ್ಯಂಡ್ ನಾವಿವಾಗ ಖಾರದ ಪುಡಿ ಮಾಡ್ತಾ ಇರೋದು ಬಂದು ನಮ್ಮ ಊರಲ್ಲಾಗಿರೋದ್ರಿಂದ ಮನೆ ಒಳಗಡೆ ಗ್ಯಾಸಲ್ಲಿ ಹುರಿದ್ರೆ, ಮನೆಯಲ್ಲಿ ಚಿಕ್ಕ ಮಗು ಇತ್ತು, 2 ಮಕ್ಕಳಿದ್ರು, ಒಂದು 9 ತಿಂಗಳು ಮಗು, ಒಂದು 4 ತಿಂಗಳು ಮಗು ಇತ್ತು. ಘಾಟು ಮಕ್ಕಳಿಗೆ ತಡ್ಕೊಳಕ್ಕಾಗಲ್ಲ ಅನ್ನೋ ರೀಸನ್ಗೆ ನಾವು ಹಳ್ಳಿ ಕಡೆ ಏನು ಹಿತ್ತಲು ಅಂತ ಹೇಳ್ತಾರೆ, ಆ ಹಿತ್ತಲಲ್ಲಿ ಕೊಟ್ಟಿಗೆ ಇತ್ತು.
ಹಾಳಾಗೋಯ್ತದ.
ಆ ಕೊಟ್ಟಿಗೆನಲ್ಲಿ ಸೌದೆ ಒಲೆನ ಹಚ್ಕೊಂಡು ಮಾಡ್ತಾಯಿದ್ದೀವಿ. ಇದೊಂಥರ ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ.
ಯಾರ ಅದಕ್ಕೆನಾ?
ಫಸ್ಟ್ ಟೈಮ್ ಈ ಥರ ಮಾಡಿದ್ದು ಖಾರದ ಪುಡಿ. ಇಲ್ಲಿವರೆಗೂ ಮನೆಯಲ್ಲೇ ಮಾಡ್ಕೊತಾ ಇದ್ವಿ. ಇಲ್ಲಿ ಇವಾಗ ಹೆಂಗೂ ಫ್ರೀ ಆಗಿದ್ವಿ, ಊರಲ್ಲಿದ್ವಿ ಅಲ್ಲ, ಸೊ ಹೆಂಗೂ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಅಲ್ಲೇ ಮಾಡ್ತಾಯಿದ್ದೀವಿ. ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು ಒಂಥರ.
ಏನ ಏನ
ಸೌದೆ ಒಲೆಯಲ್ಲಿ ಖಾರದ ಪುಡಿ ಮಾಡ್ತಾಯಿದ್ದೀವಿ ಫಸ್ಟ್ ಟೈಮ್.
ಅಲ್ಲೇ ಎತ್ಕೊಳ್ಳೋದ.
ಸೊ that ನೋಡಿ, ಜೀರಿಗೆ ಏನು ಇಷ್ಟೊಂದು ಹಾಕಬೇಕಾ, 3/4 kg ತರಿಸಿದ್ದೀರಾ ಅಂತ ಹೇಳ್ಬೋದು. ಹೌದು, ಖಂಡಿತವಾಗ್ಲೂ ಜೀರಿಗೆ ಅಷ್ಟು ಹಾಕಿದ್ರೇ ಟೇಸ್ಟ್ ಇರೋದು. ಆ್ಯಂಡ್ ನಾನು ಆ ಇಂಗ್ರೀಡಿಯೆಂಟ್ಸ್ ಲಿಸ್ಟ್ನಲ್ಲಿ ಕರಿಬೇವು ಸೊಪ್ಪನ್ನು ಬಿಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಕರಿಬೇವಿನ ಸೊಪ್ಪನ್ನು ಸಹ ನೀವೊಂದು 2 ಹಿಡಿಯಷ್ಟು ತೊಗೊಂಡು ಹುರಿದ್ಬಿಟ್ಟು ಈ ಥರ ಹಾಕ್ಕೊಳ್ಳಿ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ಹುರಿದಾದ್ಮೇಲೆ ಒಂದು ಚಾಪೆ ಮೇಲೋ ಅಥವಾ ಬಟ್ಟೆ ಮೇಲೋ ನೀಟಾಗಿ ಹಾರಾಕಿ.
ಹೆಂಗೆ ಐತೆ ಗೊತ್ತಾ?
ಹಾರಾಕಾದ್ಮೇಲೆ ಈ ಥರ ನೀವು ಯಾವ ಪುಡಿನಲ್ಲಿ, ಸಾರಿ, ಯಾವ ಬಾಕ್ಸಲ್ಲಿ
ಈ ದೊಡ್ಡದು 2 ಕೆಜಿ.
ಕಾಸು ಎಷ್ಟಾಯ್ತು?
ನೀವು ಅದನ್ನು ಬೀಸಿಸ್ಕೊಂಬರ್ತೀರಾ, ಅದಕ್ಕೆಲ್ಲ ಇಂಗ್ರೀಡಿಯೆಂಟ್ಸು ಹಾಕಿ ಒನಕೆನಲ್ಲಿ ಚೆನ್ನಾಗಿ ಕುಟ್ಟಿ ತೊಗೊಂಡೋಗಿ ಪುಡಿ ಮಾಡಿಸ್ಕೊಂಡು ಬಂದು ಈ ಥರ ಒಂದು ನೀಟಾಗಿ ಪೇಪರ್ ಮೇಲೋ ಅಥವಾ ಒಂದು ಬಿಳಿ ಬಟ್ಟೆ ಪಂಚೆ ಮೇಲೋ ಯಾವುದಾದ್ರೂ ಕಾಟನ್ ಬಟ್ಟೆ ಮೇಲೋ ಹಾಕಿ ನೀಟಾಗಿ ಈ ಥರ ಹರಡಿ.
ಮಾಡ್ತೀನಲ್ಲ ಆ ಥರ. ಒಂದ್ ದಿವಸ ರಜೆ ಹಾಕ್ದೆ ಮಾಡೋ ಹೊತ್ತಿಗೆ ನಾನು ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಂಡ್ ಬಂದದು. ಒಂದ್ ದಿವಸ ರಜೆ ಹಾಕಿದ್ರೆ 1000 ರೂಪಾಯಿ ತಗೋತದ. ಬಿಟ್ಬಿಡು ಮತ್ತೆ.
ಯಾಕೆ ಅಂದರೆ ಖಾರದ ಪುಡಿ ಬಿಸಿ ಇರುವಾಗಲೇ ಡಬ್ಬಕ್ಕೆ ಹಾಕಿಟ್ರೆ ಬೇಗ ಹಾಳಾಗುತ್ತೆ.
ಅಕ್ಕನ್ ಬೈತಾವಳೆ. ಎದ್ದೋಗ್ ಮುಖ ತೊಳಿಯೋಗೋ ನೀಟಾಗಿ ಹೋಗೋಣ.
ಹಾಗಾಗಿ ನೀಟಾಗಿ ಹರಡಿ. ಇವಾಗ ಅದನ್ನು ಏನಂದರೆ ಲಾಸ್ಟಲ್ಲಿ ಈ ಥರ ಜರಡಿ
ಎಲ್ಲಿಗೆ?
ಕಾಸು ಎಷ್ಟಾಯಿತು?
ಮಾಡಿ ನಾವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್.
ಎಲ್ಲ ಪುಕ್ಕ ಮೆಣಸು.
Thank you.